ನಮಸ್ಕಾರ. ಭಾರತ ವಿರುದ್ಧ ವಿಶ್ವಕಪ್ನ ಫೈನಲ್ ಪಂದ್ಯ ಸೋತ ಬಳಿಕ ಅತ್ತರು Laura Wolvaardt, ಬಳಿಕ ನೀಡಿದರು ದೊಡ್ಡ ಹೇಳಿಕೆ. ಭಾರತದ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ವಿಶ್ವಕಪ್ನ ಫೈನಲ್ ಪಂದ್ಯದಲ್ಲಿ ದಕ್ಷಿಣ ಆಫ್ರಿಕಾ Team india ವಿರುದ್ಧ ಸೋತ ಬಳಿಕ ನಾಯಕಿ Laura Wolvaardt ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ನವಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆದ ಮಹಿಳಾ ಏಕದಿನ ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ಪಂದ್ಯದಲ್ಲಿ Team india ವಿರುದ್ಧ ದಕ್ಷಿಣ ಆಫ್ರಿಕಾ ತಂಡ ಐವತ್ತೆರಡು ರನ್ಗಳ ಸೋಲು ಅನುಭವಿಸುವ ಮೂಲಕ ಮೊದಲ ಬಾರಿ ವಿಶ್ವಕಪ್ ಗೆಲ್ಲುವ ಕನಸು ಭಗ್ನಗೊಂಡಿದೆ ಸ್ನೇಹಿತರೆ. ಇತ್ತ Team india ಈ ಪಂದ್ಯದಲ್ಲಿ ಭರ್ಜರಿ ಪ್ರದರ್ಶನ ನೀಡಿ ಏಕದಿನ ವಿಶ್ವಕಪ್ ಅನ್ನ ಮೊದಲ ಬಾರಿಗೆ ಮುಡಿಗೇರಿಸಿಕೊಳ್ಳುವ ಮೂಲಕ ಹೊಸ ಇತಿಹಾಸವನ್ನೇ ಸೃಷ್ಟಿಸಿದೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆಫ್ರಿಕಾ ನಾಯಕಿ ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ Team india ನಿಗದಿತ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ತೊಂಬತ್ತೆಂಟು ರನ್ ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ ಆರಂಭಿಕ ಆಟಗಾರ್ತಿ Shafali Varma ಎಂಬತ್ತೇಳು ರನ್ ಬಾರಿಸಿದರೆ ಆಲ್ರೌಂಡರ್ Deepti Sharma ಐವತ್ತೆಂಟು ರನ್ಗಳ ಕೊಡುಗೆ ನೀಡಿದರು ಮತ್ತು ಉಪನಾಯಕಿ Smriti Mandana ನಲವತ್ತೈದು ರನ್ಗಳನ್ನು ಬಾರಿಸಿ ಮಿಂಚಿದರು. ಇನ್ನು ಅತ್ತ ಆಫ್ರಿಕಾ ತಂಡದ ಪರ ಅಯಾಬೋಂಗಾ ಖಾಕಾ ಮೂರು ವಿಕೆಟ್ ಪಡೆದುಕೊಂಡರು ಸ್ನೇಹಿತರೆ. ಟ್ರೋಫಿ ಗೆಲ್ಲಲು ಇನ್ನೂರ ತೊಂಬತ್ತೊಂಬತ್ತು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತ ಆಫ್ರಿಕಾ ತಂಡ ನಿಯಮಿತ ಅಂತರದಲ್ಲಿ ವಿಕೆಟ್ ಕಳೆದುಕೊಳ್ಳುತ್ತಾ ಸಾಗಿತು ಸ್ನೇಹಿತರೆ. ನಾಯಕಿ Laura Wolvaardt ಅವರಿಗೆ ಯಾರೂ ಕೂಡ ಒಳ್ಳೆಯ ಜೊತೆಯಾಟವನ್ನೇ ನೀಡಿರಲಿಲ್ಲ. ಪರಿಣಾಮವಾಗಿ ದಕ್ಷಿಣ ಆಫ್ರಿಕಾ ನಲವತ್ತೈದು ಪಾಯಿಂಟ್ ಮೂರು ಓವರ್ಗಳಲ್ಲಿ ಇನ್ನೂರ ನಲವತ್ತಾರು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು ಸ್ನೇಹಿತರೆ. ಈ ಮುಖೇನವಾಗಿ ಫೈನಲ್ ಪಂದ್ಯದಲ್ಲಿ ಐವತ್ತೆರಡು ರನ್ಗಳ ಸೋಲನ್ನ ಎದುರಿಸಬೇಕಾಯಿತು. ತಂಡದ ಪರ ನಾಯಕಿ Laura Wolvaardt ಏಕಾಂಗಿ ಇನ್ನಿಂಗ್ಸ್ ಕಟ್ಟಿದರು. ಇವರು ತೊಂಬತ್ತೆಂಟು ಎಸೆತಗಳಿಂದ ಹನ್ನೊಂದು ಫೋರ್ ಹಾಗೂ ಒಂದು ಸಿಕ್ಸ್ ಸಹಾಯದಿಂದ ನೂರ ಒಂದು ರನ್ ಬಾರಿಸಿ ಟಾಪ್ ಸ್ಕೋರರ್ ಎನಿಸಿಕೊಂಡರು. ಇನ್ನು ಇತ್ತ Team india ತಂಡದ ಪರ Deepti Sharma ಐದು ವಿಕೆಟ್ ಪಡೆದುಕೊಂಡರು. ಈ ಮುಖೇನವಾಗಿ ದಕ್ಷಿಣ ಆಫ್ರಿಕಾ ತಂಡ ಈ ಫೈನಲ್ ಪಂದ್ಯದಲ್ಲಿ ಐವತ್ತೆರಡು ರನ್ಗಳ ಸೋಲನ್ನ ಒಪ್ಪಿಕೊಳ್ಳಬೇಕಾಯಿತು. ಇನ್ನು ಇದೀಗ ಫೈನಲ್ ಪಂದ್ಯ ಸೋತ ಬಳಿಕ ಮಾತನಾಡಿದ ನಾಯಕಿ Laura Wolvaardt post match presentation ವೇಳೆ ಈ ರೀತಿಯಾಗಿ ಹೇಳಿದ್ದಾರೆ. ನಿಜಕ್ಕೂ ಬೇಸರವಾಗಿದೆ. ನಾವು ಅಂದುಕೊಂಡಿದ್ದ ರೀತಿಯ ಪ್ರದರ್ಶನ ನಮ್ಮಿಂದ ಇಂದು ನೀಡಲು ಸಾಧ್ಯವಾಗಿಲ್ಲ. ಟ್ರೋಫಿ ಗೆಲ್ಲುವ ಕನಸು ಕನಸಾಗಿ ಉಳಿದುಕೊಂಡಿದೆ. ಆದಾಗ್ಯೂ Team india ಆಡಿದ ಬ್ರ್ಯಾಂಡ್ ಆಫ್ ಕ್ರಿಕೆಟ್ಗೆ ಕ್ರೆಡಿಟ್ ನೀಡಲೇಬೇಕು ಎಂದು ಭಾವುಕರಾಗಿ Laura Wolvaardt ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಟೂರ್ನಿಯುದ್ದಕ್ಕೂ ಉತ್ತಮ ಪ್ರದರ್ಶನ ನೀಡಿದ್ದೇವೆ. ಚೇಸಿಂಗ್ ನಮ್ಮ ಫೇವರೇಟ್ ಆಯ್ಕೆಯಾಗಿದ್ದರೂ ಇಂದಿನ ಪಂದ್ಯದಲ್ಲಿ ಎಡವಿದ್ದೇವೆ. ಕೆಲವೊಂದಿಷ್ಟು ಪಾರ್ಟ್ನರ್ಶಿಪ್ಗಳು ಪಂದ್ಯದ ಫಲಿತಾಂಶದಲ್ಲಿ ಮಹತ್ವದ ತಿರುವನ್ನ ತಂದಿತು ಎಂದು Laura Wolvaardt ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದಾಗ್ಯೂ Shafali Varma ಹಾಗೂ Laura Wolvaardt Team India ಕಡೆಯಿಂದ ಇಂದಿನ ಪಂದ್ಯದಲ್ಲಿ ಒಳ್ಳೆಯ ಕ್ರಿಕೆಟ್ ಆಡಿದ್ದಾರೆ. ಅಲ್ಲದೆ ವೈಯಕ್ತಿಕವಾಗಿ ಗೆಲುವಿಗಾಗಿ ನನ್ನ ಕೈಲಾದಷ್ಟು ಸಾಧ್ಯವಾದದ್ದನ್ನ ನಾನು ಮಾಡಿದ್ದೇನೆ.
ಆದಾಗ್ಯೂ ತಂಡಕ್ಕೆ ಗೆಲುವು ತಂದು ಕೊಡದೇ ಇರುವುದು ನಿಜಕ್ಕೂ ಬೇಸರ ತರಿಸಿದೆ ಎಂದು Laura Wolvaardt ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದಾಗ್ಯೂ ನಮ್ಮನ್ನ ಇಲ್ಲಿಯವರೆಗೂ ಬೆಂಬಲಿಸಿದ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳುತ್ತಾ ಭಾವುಕರಾಗಿ ತೆರಳಿದರು. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.